ಯವ್ವಾ, ಏನ್ ಸಂದಾಗದೆ ನೆಕ್ಲೆಸು! ನನ್ ಜೀವಮಾನದಾಗ ಇಂಥ ನೆಕ್ಲೆಸ್ ನೋಡಿಲ್ಲ. ನಮ್ಮ ಅಪ್ಪನ ಮನೆಗಂತೂ ಇದೆಲ್ಲ ಕಂಡಿದ್ದು ಇಲ್ಲ. ಹೆಂಗಾರ ಮದ್ವೆಯಾಗ ನನ್ನ ಗಂಡನ ಮನೆಗೆ ಬಂದು ನಾನು ನನ್ನ ಗಂಡ ಕೂಡಿಕ್ಕಿದ್ದಕ್ಕೂ ಇವತ್ತಿಗೆ ಸಾರ್ಥಕ ಆಯ್ತು. ಅಯ್ಯಯ್ಯಪ್ಪ, ಎಷ್ಟು ಮುದ್ದಾಗೈತೆ! ಹಂಗೆ ಪಳ್ಳ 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 ಅಂತ ಹೊಡಿತೈತೆ. ಹೆಂಗಿದ್ರು ನನ್ನ ನಾದ್ನಿ ಮಗಳು ಮದುವೆ ಐತಿ, ಅದಕ್ಕೆ ಏನಿಲ್ಲ ಅಂದ್ರೆ ಒಂದು 10,000 ರೂಪಾಯಿನ ಸೀರೆ ಅಂತೂ ಪಕ್ಕ ಬತ್ತೈತೆ. ಅದ್ರ ಜೊತೆನಾಗೆ ಈ ನೆಕ್ಲೆಸ್ ಹಾಕೊಂಡು ಏನಾನ ಮಿಂಚು ಬಿಟ್ರೆ ಮದ್ವೆನಾಗೆ ಈ ಜಯಮ್ಮನಂತ ರಿಚೆಸ್ಟ್ ಇನ್ಯಾರು ಇಲ್ಲ. ಕಳ್ಳೋಡಿಗಳು ನನ್ನ ವಾರಗಿತ್ಯರು ಎಲ್ಲರೂ ಉರ್ಕೊಂಡು ಉರ್ಕೊಂಡು ಸತ್ತೋಗ್ಬಿಡ್ಬೇಕು ಹಂಗೆ. ಕಳ್ಮುಂಡೆಗಳು ನನ್ ತವ ನೆಕ್ಲೆಸ್ ಇಲ್ದಾಗ ಹೆಂಗಣಗ್ಸೋರು ನನ್ನ. ಉಳ್ತಾಗ ಏನು ಇಲ್ಲ, ತಾಳಿ ಸರಕು ಗತಿ ಇಲ್ಲ, ಉಮಾ ಗೋಲ್ಡ್ ಹಾಕೊಂಡವಳೆ ಅಂತ. ಇವಾಗ ಅದ್ರ ಅಪ್ಪನಂತ ನೆಕ್ಲೆಸ್ ಮಾಡಿಸ್ಕೊಂಡಿದೀನಿ. ಏನೇ ಜಯಮ್ಮ ಇದು, ಇಂಥ ಈ ಪಾಟಿ ನೆಕ್ಲೆಸು? ಬಾರೇ ಸುಸಿಲಿ, ನಾನೇನೆ ನನ್ ಬಂದ್ ಕರಿಯೋಣ ಅಂತಿದ್ದೆ. ಯಪ್ಪ ಯಪ್ಪ ಯಪ್ಪ, ಎಂತ ನೆಕ್ಲೆಸ್ ಇದು! ನನ್ ಜೀವಮಾನದಾಗ ಇಂಥ ನೆಕ್ಲೆಸ್ ನೋಡಿಲ್ಲ ನಾನು. ಯಾವಾಗ ತಕೊಂಡೆ ಜಯಮ್ಮ? ನಂಗೊಂದ್ ಮಾತು ಹೇಳಿಲ್ಲದೆ. ಅದು ಏನೋ ಹೇಳ್ತಾರಲ್ಲ ದೊಡ್ಡವರು, ನಿಮ್ಮ ಮುಂದಿನ ಗುರಿಯನ್ನು ಯಾರ ಹತ್ರನೂ ಹಂಚಿಕೊಳ್ಳಬೇಡಿ ಅಂತ. ಹಂಗೆ ನಾನು ಇಂಥ ನೆಕ್ಲೆಸ್ ಮಾಡಿಸ್ಕೊಬೇಕು ಅಂತ ಮದ್ವೆ ಆದಾಗಿಂದ ಕೂಡಿಕ್ಕಿದ್ದೀನಿ ಕಾಸ್ನ. ಅದು ನೋಡಪ್ಪ, ನೆನ್ನೆ ಎಲ್ಲ ಕೈಗೂಡ್ತಾ ಹೋಗ್ಬಿಟ್ಟು ಪಟ್ ಅಂತ ತಕೊಂಬಂದ್ಬಿಟ್ನಿ. ಯಪ್ಪ ಶಿವನೇ, ನಾನ್ ತವ ಇಷ್ಟು ಕ್ಲೋಸ್ ಆಗಿ ಇಟ್ಕೊಂಡೆ ನೀನು, ನನಗೆ ಒಂದ್ ಮಾತು ಹೇಳಿಲ್ಲಲ್ಲ ಜಯಮ್ಮ. ಅದ್ ಹಂಗೆ ಕಣೆ ಸುಸಿಲಿ, ಯಾರೇ ಎಷ್ಟೇ ಆಪ್ತರಾಗಿದ್ರು ಎಲ್ಲ ಏನೇನ್ ಹೇಳ್ಕೊಬೇಕು ಅದನ್ನ ಮಾತ್ರ ಹೇಳ್ಕೊಬೇಕು, ಎಲ್ಲದನ್ನು ಹೇಳ್ಕೊಳಕ್ ಹೋಗ್ಬಾರ್ದು. ಆದ್ರೂ ನಾನು ಯಾರಿಗೂ ತೋರಿಸ್ತಾ ಇರಲಿಲ್ಲ. ಮದ್ವೆಗ್ ನನ್ನ ನಾದ್ನಿ ಮಗಳು ಮದ್ವೆ ಬೇರೆ ಐತಿ, ಅವತ್ ತೋರ್ಸೋಣ ಅಂತಿದ್ದಿದ್ದು. ಹೆಂಗೋ ನೀನ್ ಬಂದ್ಬಿಟ್ಟಲ್ಲ, ನೋಡ್ಬಿಟ್ಟೆ. ಇವಾಗ ಯಾರ್ತಗೂ ಹೇಳಕ್ ಹೋಗ್ಬೇಡ, ಎಲ್ಲಾರು ಹೊಟ್ಟೆಗೆ ಉರ್ಕೊಂಡ್ ಸತ್ತೋಗ್ಬಿಡ್ತಾರೆ. ಆದ್ರೂ ಜಯಮ್ಮ, ನೀನ್ ನನ್ ಜೊತೆನೆ ಇಷ್ಟು ಫ್ರೆಂಡ್ಶಿಪ್ ಆಗಿದ್ದು ನೀನ್ ಅಂಕಿ ಹೇಳಿದ್ರೆ ನನ್ಗೆ ಎಷ್ಟು ಬೇಜಾರಾಗ್ತೈತೆ ಗೊತ್ತಾ? ಯಾ ಬಿಡೆ ಸುಸಿಲಿ, ಇಂಥವೇ ಕಡಿಮೆ ಪಾಟಿ ನೆಕ್ಲೆಸ್ ಐತೆ, ಇದಕ್ಕಿಂತ ಸಂದಾಗೆ ಐತೆ. ಸಂದಾಗೈತೆ, ಎಲ್ಲ ಕಲ್ಲಿಂದು. ಅದನ್ನ ಇವಾಗ ಕಲ್ಲುಗಳೆಲ್ಲ ತೆಗೆಸ್ಬಿಟ್ಟು ಮಾರಕ್ ಹೋದ್ರೆ ಅರ್ಧ ಬೆಲೆಗೂ ಕೇಳಲ್ಲ ಅಂತ ಅವ್ರ ಮನೆನಾಗ ಅವಾಗ ಕಲ್ಲಿಂದ ಬೇಡ ಬೇಡ ಅಂತ ಹೇಳಿದ್ರು ನಮ್ಮಮ್ಮ ನನ್ ಮಾತು ಕೇಳಿಲ್ಲ. ಆ ಪಾಟಿ ಕಲ್ಲಿಂದ ಮಾಡಿಸ್ಬಿಟ್ಲು. ಇವಾಗ ಅದನ್ನ ಹಾಕ್ಬಿಟ್ಟು ಬೇರೆ ತಗೊಳೋಣ ಅನ್ನಕ್ಕೂ ಅದ್ ಮೂರ್ ಕಾಸ್ಗೂ ಹೋಗಲ್ಲ. ಅಯ್ಯೋ ಇರ್ಲಿ ಬಿಡೆ ಸುಸಿಲಿ, ನನ್ ತಾಗಿದ್ರೇನು ನಿನ್ ತಾಗಿದ್ರೇನು ಎರಡು ಒಂದೇ. ಆದ್ರೂ ಜಯಮ್ಮ, ನೀನ್ ನನ್ನಿಂದನೇ ವಿಷಯ ಮುಚ್ಚಿಟ್ಟಲ್ಲ ಜಯಮ್ಮ, ನನಗೆ ಶಾನೆ ಫೀಲ್ ಆಗ್ತೈತೆ. ಓಹೋ ಸುಸಿಲಿ, ಜಯಮ್ಮ, ಏನ್ರ ಮಾಡ್ತಿದ್ದೀರಾ ಇಬ್ರುನು? ಇದ್ಯಾವ್ದ್ಲ ಜಯಮ್ಮ ನೆಕ್ಲೆಸು? ಇದೇನಿದು ನೆಕ್ಲೆಸ್ ತಕೊಂಡು ಹೊರಗಡೆ ಇಟ್ಕೊಂಡ್ರೆ ಒಬ್ಬೊಬ್ರೇ ಬರ್ತಾವ್ರಲ್ಲ, ಹಿಂಗೆ ಎಲ್ಲಾರು ಬಂದು ನೋಡ್ತಾ ಇದ್ರೆ ನನ್ನ ನೆಕ್ಲೆಸ್ ದೃಷ್ಟಿ ಆಗಲ್ಲ. ಮೊದ್ಲು ಒಳಕ್ಕೆ ತಿಕ್ಬೇಕಿದ್ನ. ಅದು ಇಷ್ಟ ದಿನ ಒಂದ್ ಸ್ವಲ್ಪ ದುಡ್ಡು ಕುಡಿಕಿದ್ನ, ಅದ್ರಾಗ ಮಾಡ್ಸ್ಕೊಂಬಂದೆ ನೋಡು. ಓಹೋ ಹೋ ಹೋ ಹೋ, ಏನ್ಲ ಜಯಮ್ಮ, ನಮ್ಗೆ ಏನು ಹೇಳ್ದಲೆ ಕೇಳ್ದಲೆ ಮಾಡ್ಸ್ಕೊಂಬಂತಿದ್ಯೋ? ನಾವ್ ನಿಂಕ ಅಷ್ಟು ದೂರ ದೂರ ಆಗೋಗ್ಬಿಟ್ವೇನೆ? ಹಾ ಹಾ ಹಾ, ಹಂಗೇನಿಲ್ಲ ಸರೋಜಿ. ಹಾ ಹಾ, ಹಂಗಲ್ಲ ಏನಿಲ್ಲ ಸರೋಜಿ. ನೀವೇನ್ ಬಿಲ್ಡಿಂಗ್ ತಕಂತ ಇದೀವಾ ಇಲ್ಲ ಮನೆ ಕಟ್ತಾ ಇದೀವಾ, ಏನ್ ಮಾಡ್ತಾ ಇದೀವಿ? ಹಾ ಈ ನೆಕ್ಲೆಸ್ ತಕೊಳೋದಲ್ಲಿ ಎಂಥದ್ ಊರಲ್ಲೆಲ್ಲ ಹೇಳೋದು? ಆದ್ರೂ ಎಲ್ಲದನ್ನೂ ಹೇಳ್ಕೊಂತ ಇದೆ, ಇದನ್ಯಾಕೆ ಮುಚ್ಚಿಟ್ಟೆ ನೀನು? ಹೌದು, ಯಾವಾಗ ಮುಚ್ಕೊಂಡೆ? ಎಷ್ಟು ಗ್ರಾಮ್ ಐತೆ? ಇದು ಎಷ್ಟೈತೆ? ಒಂದ್ 50 ಗ್ರಾಮ್ ಐತೆ ಅಷ್ಟೇ. ಯಪ್ಪ ಯಪ್ಪ ಯಪ್ಪ, 50 ಗ್ರಾಮ ಅಲ್ಲಕ್ಕೆ ಹೆಚ್ಚು ಕಡಿಮೆ ಅಂದ್ರು 5-5.5 ಲಕ್ಷ ಆಯ್ತಲ್ಲ ಜಯಮ್ಮ. ಅಷ್ಟೊಂದು ದುಡ್ಡು ಎಲ್ಲಿಕ್ಕಿದ್ದೆ? ಲೇ ಬಾಯಿ ಮುಚ್ಕೊಂಡಿರೆ, ನಂತವೆಲ್ಲಿಂದ ಬರ್ತೈತೆ ಅಷ್ಟು ದುಡ್ಡು? ನನ್ನ ತವ್ರ ಮನೆನಾಗ ಆಸ್ತಿ ಪತ್ರಕ್ಕೆ ಸೈನ್ ಹಾಕೊಟ್ ಬರಕ್ ಹೋದಾಗ ಒಂದ್ 2.5 ಲಕ್ಷ ಕೊಟ್ಟಿದ್ರಾ? ಆಮೇಲೆ ನನ್ನ ಗಂಡ ಕುಡಿಕಿದ್ದು 1-1.5 ಲಕ್ಷ ಇತ್ತಾ? ನಾನು ಅದು ಇದು ಸಣ್ಣ ಪುಟ್ಟ ಚೀಟಿ ಯಾವಾರ ಅದು ಇದು ಅಂತ ಹೇಳ್ಬಿಟ್ಟು ಒಂದು ಲಕ್ಷ 1.5 ಲಕ್ಷ ಗುಡ್ಡೆ ಹಾಕಂದಿದ್ನಾ. ಕಾಸಿದ್ರೆ ಮನೆನಾಗ ಖರ್ಚಾಗೋಗ್ತೈತೆ. ಮನೆನಾಗ ಏನೋ ಒಂದು ತಗೊಂಬಂದ್ರೆ ಒಂದು ಮಾಲು ಅನ್ನಂಗೆ ಇರ್ತೈತಲ್ಲ. ಅದಕ್ಕೆ ಹೋಗಿ ಪಟ್ಟನ್ ತಗೊಂಬಂದ್ಬಿಟ್ಟೆ. ಕಷ್ಟ ಕಾಲದಲ್ಲೆಲ್ಲ ಬೇಕಾಯ್ತದೆ ಚಿನ್ನ. ಅಲ್ಲ ಕಣ್ಲ ಜಯಮ್ಮ, ಇವಾಗ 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 ಮಾಡ್ಸಿದ್ಯಲ್ಲ ಚಿನ್ನನ? ಏನೋ 7,000 ಬತ್ತೈತೆ, 6,000 ಬತ್ತೈತೆ, 5,000 ಬತ್ತೈತೆ ಅಂತ ಹೇಳ್ತವ್ರೆ. ಅವಾಗ ಮಾಡಿಸ್ಬೇಕು ತಾನೆ ನೀನು? ಏನ್ ಕಾನ್ಸ್ಕಾಂತ ಇದೀರಾ ಚಿನ್ನ ಅಷ್ಟು ರೇಟ್ ಆಗ್ತಿದೆ ಅಂತ? ಯಾರು ಹೇಳಿದ್ರು ನಿಮ್ಕ? ಈ ಸುಮ್ನೆ ಬುಲ್ಡೆ ನ್ಯೂಸ್ನೆಲ್ಲ ನಂಬ್ತಿರಲ್ಲ ನೀವು. ಇವಾಗ 2-2 ಸಾವಿರ ಇದ್ರು ಅದನ್ನ ಕೂಡಿಕೊಂಡು ಚಿನ್ನದ ಮೇಲೆ ಹಾಕೊಂಡ್ರೆ ಮುಂದಿನಕ್ಕೆ ನಮ್ಮಷ್ಟ ಶ್ರೀಮಂತರು ಯಾರು ಇಲ್ಲ. ಅದನ್ ಬಿಟ್ಬಿಟ್ಟು ಚಿನ್ನದ ರೇಟ್ ಕಡಿಮೆ ಆಗ್ತೈತೆ ಅಂತ ಕೂತ್ರೆ ಅಷ್ಟೇ ಕತೆ ಗೋವಿಂದ. ಇಲ್ಲಿ ನೋಡ್ರೆ ಸರೋಜಿ ಸುಶೀಲಿ, ಚಿನ್ನದ ರೇಟ್ ಜಾಸ್ತಿನಾನ ಆಗ್ಲಿ ಕಮ್ಮಿನಾನ ಆಗ್ಲಿ, ಇದು ಮನೆ ಮಾಲು, ನಮ್ಮನೆಯಾಗ ಇರ್ತದೆ. ಚಿನ್ನದ ರೇಟ್ ಕಡಿಮೆ ಆಗ್ಲಿ ಬಿಡು, ಇನ್ನೂ ಒಂದ್ 2 ನೆಕ್ಲೆಸ್ ಮಾಡ್ಸೋಣಂತೆ. ಯಪ್ಪ ಯಪ್ಪ ಯಪ್ಪ, ಹಿಂಗಂತೀಯಲ್ಲ ಜಯಮ್ಮ, ಇನ್ನೆಷ್ಟು ಕಾಸಿಕ್ಕಿದ್ದೆ ಜಯಮ್ಮ ನೀನು? ಅಯ್ಯ ಸುಮ್ಕಿರ್ ರಮಿ, ನಾನು ಏನಕ್ಕೆ ತಕ್ಕಂತ ಇರಲಿಲ್ಲ. ಮುಂದಿನ ತಿಂಗಳು ನನ್ನ ನಾದ್ನಿ ಮಗಳು ಮದುವೆ ಬೇರೆ ಐತೆ. ಅಲ್ಲಿಗೆ ಹೆಂಗೆ ಹಂಗೆ ಹೋಗೋದು? ಮೊದಲೇ ನನ್ನ ನಾದ್ನಿಕ್ ನನ್ನ ಅಂದ್ರೆ ಉರಿ ಜಾಸ್ತಿ. ಅವಳ ಮಗನ ಮದ್ವೆಕ ನಾನು ಟಿಪ್ ಟಾಪಾಗಿ ಹೋದ್ರೆ ತಾನೆ ನಂಗೂ ಬೆಲೆ ಸಿಕ್ಕದು. ಓಹೋ ಹೋ ಹೋ ಹೋ, ಏನ್ಲ ಜಯಮ್ಮ, ನಾದ್ನಿ ಮಗನ್ ಮದ್ವೆ ಇನ್ನು 2 ತಿಂಗಳೈತೆ, ಇವಾಗ್ಲೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂತ ಇದೆಯೇನೋ? ಅಯ್ಯೋ, ಪ್ರಿಪ್ರೇಷನ್ ಇಲ್ಲ ಬದ್ನೆಕಾಯಿ ಇಲ್ಲ, ಎಲ್ಲಾರ್ಗೂ ಹೊಟ್ಟೆ ಉರ್ಸಕ ರೆಡಿ ಮಾಡ್ಕೊಂತ ಇದೀನಿ. ಆದ್ರೂನು ನೀನ್ ಗ್ರೇಟ್ ಬಿಡೆ ಜಯಮ್ಮ, ಈ ಪಾಟಿ ಚಿನ್ನದ ರೇಟ್ನಾಗೆ ಇಂತ ದೊಡ್ಡ ಒಡವೆ ಮಾಡಿಸ್ಕೊಂಡಿದ್ಯಾ ನೋಡಮ್ಮ. ಇಬ್ರಿಗೂ ಹೊಟ್ಟೆ ಉರಿತೈತೆ, ಸರಿಯಾಗಿ ಹೊಟ್ಟೆ ಉರಿತೈತೆ ಇಬ್ರಿಗೂ. ಅಯ್ಯೋ ಬಾ, ಅದೇನೋ ಅಂತಾರಲ್ಲ, ಯೋಗಿ ಪಡೆದಿದ್ ಜೋಗಿಗೆ, ಜೋಗಿ ಪಡೆದಿದ್ ಜೋಗಿಗೆ ಅಂತ. ನಾವು ಇಂಥದೊಂದು ನೆಕ್ಲೆಸ್ ಹಾಕೋಣಕ್ಕೆ ಈ ಪಾಟಿ ವರ್ಷಕ್ಕಾದ್ವಿ. ಎಲ್ಲಾರ್ಗೂ ತಮ್ ತಮ್ ತವ್ರ ಮನೆಯಿಂದನೋ ಇಲ್ಲ ಗಂಡನ ಮನೆಯಿಂದನೋ ಮದ್ವೆ ಆದ ವಸ್ತ್ರಗೆ ಸಿಗ್ತೈತೆ ಇವೆಲ್ಲ. ಆದ್ರೆ ನಮ್ಮ ಕರ್ಮ ನೋಡು, ಎಲ್ಲ ಮುದ್ಕೇರಾದ್ಮೇಲೆ ಹಾಕಂತ ಇದೀವಿ. ಆದ್ರೂ ಜಯಮ್ಮ, ನೀನು ಹಿಂಗ ಬೀದಿನಾಗ ತಂದ್ ನೆಕ್ಲೆಸ್ ಸಿಕ್ಕಂದಿದ್ಯಲ್ಲ, ಯಾವನ ಕಳ್ತನ ಮಾಡ್ಕೊಂಡೋದ್ರೆ ಏನ್ ಮಾಡ್ತೀಯ? ಹಾ ಹಾ, ಈ ಬಿಲ್ಡಪ್ ಜಯಮ್ಮನ್ ಮನೆನಾಗ ಕಳ್ತನ ಆಗದ? ಅದು ಸಾಧ್ಯನೇ ಇಲ್ಲ. ಯಾವನ ನನ್ ಮನೆಗ್ ಕಳ್ತನಕ್ ಬರ್ಬೇಕಂದ್ರೆ ಇನ್ನೊಂದ್ ತಾಯಿ ಹೊಟ್ಟೆನಾಗ ಹುಟ್ಟು ಬರ್ಬೇಕು. ನಾನು ಈ ಜಯಮ್ಮ ಇರೋ ಮನೆನಾಗ ಕಳ್ತನ ಆಗದ? ಹಾ ಹಾ, ನೋ ಚಾನ್ಸ್. ಓಹೋ, ಏನೇ ಜಯಮ್ಮ, ಇಷ್ಟೊಂದು ಕಾನ್ಫಿಡೆನ್ಸ್ ಇಕ್ಕಂತಿದ್ಯಾ? ಇರ್ಬೇಕು ಕಣೆ ಸುಶೀಲಿ, ಜೀವನದಾಗೆ ಕಾನ್ಫಿಡೆನ್ಸ್ ಇದ್ರೇನೆ ಮುಂದೆ ಬರಕ್ಕಾಗೋದು. ನಮ್ ಮನೆನ ಕಳ್ತನ ಆಗೋದಂದ್ರೆ ಏನು? ನಮ್ ಮನೆ ಅಂದ್ರೆ ರಿಸರ್ವ್ ಬ್ಯಾಂಕ್ ಇದ್ದಂಗೆ. ಅಷ್ಟೇ ಟೈಟ್ ಸೆಕ್ಯೂರಿಟಿ ಮಡಗಿರ್ತೀನಿ ನಾನು.
ನೀನೆಲ್ಲ ಮಡ್ಗಿರ್ತೀಯ ಬಿಡಮ್ಮ, ನಮ್ಗೆ ಏನು ಗೊತ್ತಾಗಲ್ಲ, ನಮ್ಗೆ ಗೊತ್ತಿಲ್ದಂಗೆ ಸುಮಾರು ಮಡ್ಗಿರ್ತೀಯ ನೀನು. ಸಾರಿ ಕಣೆ ಜಯಮ್ಮ, ನಿನ್ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಮಟ್ಟಿನ ಕೆಲ್ಸಗಳಾಗಲ್ಲ, ನಾವಿನ್ ಬೋರ್ತೀವಂತೆ. ಅಯ್ಯೋ ಅದೇ ಹಿಂಗ್ ಬಂದ್ ಹಿಂಗೆ ಹೊರಟು ಬಿಟ್ರಲ್ಲ, ಕುತ್ಕೊಳ್ಳಿ. ಕಾಪಿ ಕೊಡ್ತೀನಂತೆ. ಹೌದು ಜಯಮ್ಮ, ನೆಕ್ಲೆಸ್ ಬಂದಿರೋ ಖುಷಿನಾಗೆ ನಮ್ಗೇನ್ ಪಾರ್ಟಿ ಗೀಟಿ ಇಲ್ವೇ? <laughs> ಪಾರ್ಟಿನ ಕೊಡ್ಸೋನ್ ಹೇಳು ಸುಶೀಲಿ, ನಿಂಕೆಲ್ದಿದ್ ಪಾರ್ಟಿನ? ಓಹೋ ಹಂಗಾದ್ರೆ ಜಯಮ್ಮ ನಿಮ್ಗೆಲ್ಲ ಪಾರ್ಟಿ ಕೊಡಿಸ್ತಾಳೆ. ಅಯ್ಯೋ ಶಿವನೇ, ಕೊಡ್ಸೋಣ ಬಿಡೆ ಸರೋಜಿ, ಎಲ್ಕೋಗನೆ? ಲೇ ಜಯಮ್ಮ, ಪ್ಯಾಟೆನಾಗೆ ಒಂದು ಬಿರಿಯಾನಿ ಅಂಗಡಿ ಓಪನ್ ಆಗೈತಂತೆ, ಎಂತದೋ ಮಂಡಿಪೇಟೆ ಪಲಾವ್ ಅಂತೆ. ಅಲ್ಲಿಗೆ ಹೋಗ್ಬಿಟ್ಟು ಒಂದ್ ಬಿರಿಯಾನಿ ಒಂದ್ ಕಾಲ್ ಸೂಪ್ ಕೊಡ್ಸ್ಬಿಡು ಸಾಕು. ಅಯ್ಯೋ ಅಷ್ಟೇನಾ? ಮಂಡಿಪೇಟೆ ಪಲಾವ್ ನಾನ್ ಫೇಮಸ್ ಅದು, ನಾನು ಸುಮಾರ್ಕಿತ ಹೋಗಿದ್ದೀನಿ, ಸಂದಾಗಿರ್ತೈತೆ. ನಡೀರಿ ಹೋಗೋಣ ಅಲ್ಲಿಗೆ. ಜಯಮ್ಮ, ನನಗಂತೂ ಬಿರಿಯಾನಿ ಗಿರಿಯಾನಿ ಎಲ್ಲ ಬೇಡಪ್ಪ, ನನಕ ಒಳ್ಳೆ ಐಸ್ ಕ್ರೀಮ್ ಕೊಡ್ಸ್ಬಿಡು ಸಾಕು. ಅಯ್ಯೋ ಶಿವನೇ, ಐಸ್ ಕ್ರೀಮ್ ಅಷ್ಟೇನೆ? ಐಸ್ ಕ್ರೀಮ್ ಅಂಗಡಿನ ಕೊಡಿಸ್ತೀನಿ ನೋಡಿ. ಅಯ್ಯಪ್ಪ, ಐಸ್ ಕ್ರೀಮ್ ಅಂಗಡಿ ಏನು ಬೇಡ, ಐಸ್ ಕ್ರೀಮ್ ಕೊಡ್ಸು ಸಾಕು. ಹ್ಞೂ ನಾಳೆ ಬೆಳಗ್ಗೆ ಬಂದ್ಬಿಡ್ರಿ, ಹೋಗೋಣಂತೆ ಪೇಟೆಕ. ಸರಿ ಕಣ್ ಹೇಳಿ ಜಯಮ್ಮ, ಬರ್ತೀವಂತೆ. ನಾವಿನ್ ಬರೋಣ ಜಯಮ್ಮ? ಹ್ಞೂ ಕಣ್ರಕ್ಕ, ಹೋಗ್ಬಿಟ್ಟು ಬನ್ರಿ, ಒಳ್ಳೇದಾಗ್ಲಿ. ನಾನು ಈ ನೆಕ್ಲೆಸ್ನ ಭದ್ರ ಮಾಡಿಕ್ಕಿರ್ತೀನಿ. ಹ್ಞೂ ಚಂದಾಗ್ ಭದ್ರ ಮಾಡು, ಯಾರನ್ನ ಕದ್ಗಿಸ್ಕೊಂಡು ಹೋಗ್ಬಿಟ್ಟಾರು. ಅಯ್ಯೋ ಸುಮ್ಕಿರೆ, ಜಯಮ್ಮನ್ ಮನೆನ ಕದಿ ಅಂತ ಧೈರ್ಯ ಯಾರ ಕೈತಿ ಊರ್ನಾಗಿ? ಅಲ್ಲಿ ನೋಡಿ ಸುಶೀಲಿ, ಸರೋಜಿ ಮಾತ್ ಕೇಳು. ಅವಳು ಹೆಂಗ್ ಕರೆಕ್ಟಾಗಿ ಹೇಳ್ತಾಳೆ, ನನ್ನ ಬಗ್ಗೆ ಅವಳು ಚಂದ ಗೊತ್ತು. ಸರಿ ಕಣ್ ಬಿಡವ, ನಾವಿನ್ ಬರ್ತೀವಂತೆ. ಹ್ಞೂ ಹೋಗ್ಬಿಟ್ಟು ಬನ್ರಿ, ಕಾಪಿ ಕುಡ್ಕೊಂಡು ಹೋಗ್ರಿ ಅಂದ್ರೆ ಬೇಡ ಅಂತೀರಾ? ಹೋಗ್ಬಿಟ್ಟು ಬನ್ರಿ, ನಾಳೆಗೆ ಇನ್ನೇನ್ ಬಿರಿಯಾನಿ ಆಮೇಲೆ ಐಸ್ ಕ್ರೀಮ್ ಎಲ್ಲ ತಿನ್ನಿರಂತೆ. ಹ್ಞೂ ಸರಿ ಕಣ್ ಜಯಮ್ಮ, ನಾಳೆ ನಾನು ತಿಂಡಿ ಗಿಂಡಿ ಏನು ಮಾಡಲ್ಲ. ಡೈರೆಕ್ಟ್ ಇಲ್ಲಿಗೆ ಬರ್ತೀನಿ. ಹ್ಞೂ ಆಯ್ತು ಬೌ. ಹಾಳಾದ್ ಮುಂಡೆವು ಏನ್ ಐಸ್ ಕ್ರೀಮು ಬಿರಿಯಾನಿ ಕಾಣ್ದೇವರ ಹಂಗ ಆಡ್ತಾರೆ. ಹಾಳಾಗ್ ಹೋಗ್ಲಿ, ಒಂದ್ 500 ರೂಪಾಯಿ ಆತೈತೆ, ಇಬ್ರಿಂದ ಕೊಡ್ಸ್ಬಿಡಣ. ಆಹಾ, ನನ್ ನೆಕ್ಲೆಸೇ ನಡಿ, ನಿನ್ನ ಬೀರುನಾಗ ಜೋಪಾನವಾಗಿ ತಿಕ್ತೀನಂತೆ.